Hi friends, ಇವತ್ತು ನಡೆದಂಥ ಹಾಸನ ಚಾಲನಾ ವೃತ್ತಿ ಪರೀಕ್ಷೆಯ ಅಂಕಪಟ್ಟಿಯ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಇವತ್ತು ಟೋಟಲ್ ಎಷ್ಟು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ, ಎಷ್ಟು ಜನ ಪಾಸ್ ಆಗಿದ್ದಾರೆ, 45ರ ಮೇಲೆ ಮತ್ತು 40ರ ಮೇಲೆ ಎಷ್ಟು ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ, ಇವತ್ತು ಯಾರ ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನೋಡಿ, 25/1/2025 ಟೋಟಲ್ ನೋಡುವುದಾದರೆ ಇವತ್ತೇ 84 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಇವತ್ತು ಹೈಯೆಸ್ಟ್ ಸ್ಕೋರ್ ನೋಡುವ ಯಾರು ಮಾಡಿದ್ದಾರೆ ಅಂತ ನೋಡಿ, ಒನ್ ಬೈ ಒನ್ ನೋಡುವ. 44, 45.5, 43.5, 40, 46, 40, 43, 40, 44, 43, 45, 42.5, 40, 40.5, 45, 45, 45, 46, 44.5, 43.5, 46.5, 45.5, 41.5, 49. ನೋಡಿ, 2775 ID number, ID ಸಂಖ್ಯೆ ಇವರದ್ದು 49 ಆಗಿದೆ. 44.5, 41, 40.5, 42, 48. ನೋಡಿ, ಇಬ್ಬರದ್ದು ಇಲ್ಲಿ ಸೀರಿಯಲ್ ನಂಬರ್ 2787 ಮತ್ತು 2788 ಇಬ್ಬರದ್ದು ಕೂಡ ಸೇಮ್ 48 48 ಆಗಿದೆ. 41.5. ನೋಡಿ, ಇನ್ನೊಬ್ಬರದ್ದು ಕೂಡ 2796 ID number, ಇವರದ್ದು ಕೂಡ 49 ಆಗಿದೆ. 40.5, 47.5, 41.5, 44, 47. ನೋಡಿ, ಇಲ್ಲಿ ಇಬ್ಬರು 47 ಸ್ಕೋರ್ ಮಾಡಿದ್ದಾರೆ. 45.5, 45 ಕೂಡ ತುಂಬ ಅಭ್ಯರ್ಥಿಗಳು ಮಾಡಿದ್ದಾರೆ. 42.5. ನೋಡಿ, ಇಲ್ಲಿ ಒಬ್ಬರದ್ದು 48.5. ಸೊ ಇವತ್ತಿನ ಒಂದು ಸ್ಕೋರ್ ಪಟ್ಟಿ ನೋಡುವುದಾದರೆ ತುಂಬ ಅಭ್ಯರ್ಥಿಗಳು 84 ಅಭ್ಯರ್ಥಿಗಳಲ್ಲಿ ಟೋಟಲ್ 35 ಅಭ್ಯರ್ಥಿಗಳು, 30ರಿಂದ 35 ಅಭ್ಯರ್ಥಿಗಳು 40ರ ಮೇಲೆ ಸ್ಕೋರ್ ಮಾಡಿದ್ದಾರೆ ಫ್ರೆಂಡ್ಸ್. ಹೈಯೆಸ್ಟ್ ಇಬ್ಬರದ್ದು 49 ಆಗಿದೆ. ಅದೇ ರೀತಿ ಒಬ್ಬರದ್ದು ಇಲ್ಲಿ 48.5 ಮತ್ತು ಇಬ್ಬರದ್ದು ಕೂಡ 48 ಸ್ಕೋರ್ ಮಾಡಿದ್ದಾರೆ. 47, 47.5 ಈ ರೀತಿಯಾಗಿ ಇವತ್ತಿನ ಕೂಡ ಸ್ಕೋರ್ ಒಳ್ಳೆಯದಾಗಿದೆ. ನೋಡಿ, ಇಲ್ಲಿ ಇಬ್ಬರದ್ದು 48 48 ಆಗಿದೆ. ಒಬ್ಬರದ್ದು ಇಲ್ಲಿ 48.5 ಮತ್ತು ಎರಡು ಅಭ್ಯರ್ಥಿಗಳದ್ದು 49 ಆಗಿದೆ ಫ್ರೆಂಡ್ಸ್. ಸೊ ನೋಡಿ, ನಾನು ನಿನ್ನೆನೇ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ, Day by Day ಎಲ್ಲರೂ ಕೂಡ ಒಂದು ಇಂಪ್ರೂವ್ ಮಾಡ್ತಾ ಇದ್ದಾರೆ ಟ್ರ್ಯಾಕ್ ಟೆಸ್ಟ್ ನೀಡುವುದರಲ್ಲಿ. ಅವರಿಗೂ ಕೂಡ ಈಗ ಆಲ್ಮೋಸ್ಟ್ ಐಡಿಯಾ ಬಂದಿದೆ ತುಂಬ ಅಭ್ಯರ್ಥಿಗಳಿಗೆ.
ನೋಡಿ, ಯಾರೆಲ್ಲ ಆಲ್ರೆಡಿ ಟ್ರೈನಿಂಗ್ ಕೂಡ ಪಡೆದುಕೊಂಡಿದ್ದೀರಿ ಅವರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತದೆ. ಅದೇ ರೀತಿ ಅವರು ಬೇರೆಯವರಿಂದ ಕೂಡ ಮಾಹಿತಿಯನ್ನು ಪಡೆದಿರುತ್ತಾರೆ. ಸೊ ನೋಡಿ, ನೀವು ಕೂಡ ನೋಡಬಹುದು, ಒಳ್ಳೆಯ ಸ್ಕೋರ್ ಮಾಡುತ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನೀವು ಕೂಡ ನೆಕ್ಸ್ಟ್ ಯಾರ ಒಂದು ಟ್ರ್ಯಾಕ್ ಟೆಸ್ಟ್ ಇದೆ ಹಾಸನದಲ್ಲಿ, ನೀವು ಕೂಡ ಈವನ್ NWದಲ್ಲಿ ಕೂಡ ನೆಕ್ಸ್ಟ್ ಹುಬ್ಬಳ್ಳಿಯಲ್ಲಿ ಅಲ್ಲಿ ಕೆಲಸ ನಡೆಯುತ್ತಾ ಇದೆ, ಆಲ್ಮೋಸ್ಟ್ ಮುಗಿಯುತ್ತಾ ಬಂತು. ಅಲ್ಲಿ ಕೂಡ ಹುಬ್ಬಳ್ಳಿಯಲ್ಲಿ ಕೂಡ NWದವರಿಗೆ ಸ್ಟಾರ್ಟ್ ಆಗುತ್ತದೆ. ಯಾರು NHK ಇದ್ದಾರೆ, HKದವರಿಗೆ ಹುಮ್ನಾಬಾದಿನಲ್ಲಿ ಈಗ ನಡೆಯುತ್ತಾ ಇದೆ. ಸೊ ನೀವು ಕೂಡ ಟ್ರ್ಯಾಕ್ ಒಂದು ಟ್ರೈನಿಂಗ್ ಪಡೆದುಕೊಳ್ಳಿ. ಅದೇ ರೀತಿ ನೀವು ಕೂಡ ಒಳ್ಳೆಯ ಸ್ಕೋರ್ ಮಾಡಲು ಟ್ರೈ ಮಾಡಿ ಯಾರ ಒಂದು ನೆಕ್ಸ್ಟ್ ಟ್ರ್ಯಾಕ್ ಟೆಸ್ಟ್ ಇದೆ ಫ್ರೆಂಡ್ಸ್. ಯಾಕಂದರೆ ಕಾಂಪಿಟೇಷನ್ ಟಫ್ ಆಗುತ್ತದೆ. ನೀವು ಕೂಡ ನೋಡಿದ್ದೀರಿ, ಎಲ್ಲರೂ ಕೂಡ 47, 48 ಈ ರೀತಿಯಾಗಿ ಒಳ್ಳೆಯ ಸ್ಕೋರ್ ಮಾಡುತ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿದೆ ಟೋಟಲ್ 2000 ಹುದ್ದೆಗಳಷ್ಟೇ ಬೇಕು. ಸೊ ಅದರ ಸಲುವಾಗಿ ನೀವು ಕೂಡ 45ರ ಮೇಲೆ ಸ್ಕೋರ್ ಮಾಡಲು ಟ್ರೈ ಮಾಡಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಲಿಂಕನ್ನು ನಾನು ನೋಟಿಫಿಕೇಷನಲ್ಲಿ ಕೂಡ ಹಾಕುತ್ತೇನೆ, ಅಲ್ಲಿಂದ ನೀವು ಕ್ಲಿಕ್ ಮಾಡಿ. 16ನೇ ತಾರೀಕಿನಿಂದ, ಡಿಸೆಂಬರ್ 16ನೇ ತಾರೀಕಿನಿಂದ ಈ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಹಾಸನದಲ್ಲಿ ಸ್ಟಾರ್ಟ್ ಆಗಿದೆ. ಅಲ್ಲಿಂದ ಇಲ್ಲಿಯವರೆಗಿನ ಎಲ್ಲ ಸ್ಕೋರ್ ಪಟ್ಟಿ ಕೂಡ ಇದೆ, ನೀವು ಕೂಡ ಬೇಕಾದರೆ ಚೆಕ್ ಮಾಡಿಕೊಳ್ಳಬಹುದು.